ಕರ್ತನಾದ ಯೇಸು ಕ್ರಿಸ್ತನಲ್ಲಿ ಪ್ರೀತಿಯ aasare TV ವೀಕ್ಷಕರೆಲ್ಲರಿಗೂ ಈ ಒಂದು ಅಮೋಘ ಚರಿತ್ರೆ ಕಾರ್ಯಕ್ರಮಕ್ಕೆ ನಿಮ್ಮನ್ನು ಸ್ವಾಗತಿಸ್ತೇವೆ. ಪ್ರಿಯ ವೀಕ್ಷಕರೇ, ಈ ಕಾರ್ಯಕ್ರಮದಿಂದ ಅನೇಕರು ಆಶೀರ್ವದಿಸಲ್ಪಟ್ಟಿದ್ದೀರಾ, ಪಡ್ತಾ ಇದ್ದೀರಾ ಎಂಬುದಾಗಿ ನಾವು ನೆನೆಸಿಕೊಳ್ತಾ ಇದ್ದೇವೆ. ಬಹಳಷ್ಟು ಸುದೀರ್ಘವಾದ ಯೇಸು ಕ್ರಿಸ್ತನ ಜೀವನ ಚರಿತ್ರೆಯ ಈ ಕಲಿಯುವಿಕೆಯಲ್ಲಿ ಅನೇಕರು ಆಶೀರ್ವದಿಸಲ್ಪಟ್ಟಿದ್ದೀರಾ. ಇವತ್ತು ಕೂಡ ಈ ಕಲಿಯುವಿಕೆಯನ್ನು ಮುಂದುವರಿಸಲಿಕ್ಕೆ ಬಯಸ್ತೇವೆ. ಯೇಸು ಕ್ರಿಸ್ತನ ಸೇವಾ ಜೀವಿತದ ಆ ಕಾಲಘಟ್ಟಕ್ಕೆ ನಾವು ಬಂದಿದ್ದೇವೆ. ಬಹಳಷ್ಟು ವಿಷಯಗಳನ್ನು ಈಗಾಗಲೇ ನಾವು ಕಲಿತಿದ್ದೇವೆ. ಈಗ ಕಾನಾ ಊರಿನ ಮದುವೆಯಲ್ಲಿ ಮೊದಲ ದೇವರ ಅದ್ಭುತವನ್ನು ಮಾಡುವಂಥ ವಿಷಯಕ್ಕೆ ನಾವು ಬರ್ತಾ ಇದ್ದೇವೆ. ಇವತ್ತಿನ ಕಾರ್ಯಕ್ರಮದಲ್ಲಿ ಕೂಡ ಕಾನಾ ಊರಿನ ಮದುವೆ ವಿಷಯವಾಗಿ ನಾವು ಕಲೀಲಿಕ್ಕಿದ್ದೇವೆ. ನಮ್ಮ ಮಧ್ಯದಲ್ಲಿ ಬೆಂಗಳೂರಲ್ಲಿ ಸೇವೆ ಮಾಡ್ತಿರುವಂಥ ಪಾಸ್ಟರ್ ಸಜಿ ವರ್ಗೀಸ್ ಇದ್ದಾರೆ. ಅವರು ಯೇಸು ಕ್ರಿಸ್ತನ ಜೀವನ ಚರಿತ್ರೆ ಈ ಕಾಲ ಸಮಯದಲ್ಲಿ, ಕಲಿಯುವಿಕೆಯ ಸಮಯದಲ್ಲಿ ಕಾನಾ ಊರಿನ ಮದುವೆ ವಿಷಯವಾಗಿ ನಮಗೆ ಹೇಳಿಕೊಡ್ತಿದ್ದಾರೆ. ಯೇಸು ಕ್ರಿಸ್ತನ ನಾಮದಲ್ಲಿ ಅವರನ್ನು ಸ್ವಾಗತಿಸೋಣ. Praise the pastor. ಕಳೆದ ಸಂಚಿಕೆಯಲ್ಲಿ ಕಾನಾ ಊರಿನ ಮೊದಲ ಅದ್ಭುತದ ಕುರಿತಾಗಿ ನೀವು ಸ್ವಲ್ಪ ನಮಗೆ ತಿಳಿಯಪಡಿಸಿದಿರಿ, ಅದನ್ನು ಮುಂದುವರಿಸಬಹುದು ಪಾಸ್ಟರ್.
ಖಂಡಿತ. ನಾವು ಯೇಸು ಕ್ರಿಸ್ತನು ತನ್ನ ಸೇವಾ ಜೀವಿತದಲ್ಲಿ ಮಾಡಿದ ಮೊದಲ ಅದ್ಭುತ, ಆದ್ದರಿಂದ ಇದು ಬಹಳಷ್ಟು ಪ್ರಾಧಾನ್ಯವುಳ್ಳಂತಹ ಒಂದು ಅದ್ಭುತ. ನಾನು ಈಗಾಗಲೇ ಹೇಳಿದೆ, ಹೆಚ್ಚು ಕಡಿಮೆ 35ಕ್ಕಿಂತಲೂ ಅಧಿಕ ಅದ್ಭುತಗಳನ್ನು ಯೇಸು ಕ್ರಿಸ್ತನು ಮಾಡಿದ್ದು ಸುವಾರ್ತೆಗಳಲ್ಲಿ ಬರೆಯಲ್ಪಟ್ಟಿದೆ. ಅದರಲ್ಲಿ ಪ್ರಥಮ ಅದ್ಭುತ ಇದು. ಕಾನಾ ಊರಿನಲ್ಲಿ ಒಂದು ಮದುವೆಯ ಮನೆಯಲ್ಲೇ ಯೇಸು ಸ್ವಾಮಿ ಆ ಅದ್ಭುತವನ್ನು ಮಾಡಿದ್ದು. ಮದುವೆ ಎಂಬುವಂಥದ್ದು ಒಂದು ಮಂಗಳ ಮುಹೂರ್ತ ಅಂತ, ಸಂತೋಷದ ಸಮಯ. ಅಲ್ಲಿ ಪಕ್ಕನೆ ಒಂದು ದುಃಖ ಆವರಿಸಿತು, ಒಂದು ಸಂಕಟ ಅವರಿಗುಂಟಾಯಿತು. ಆ ಸಂಕಟವನ್ನು ಸಂತೋಷ ಮಾಡಿ ಯೇಸು ಕ್ರಿಸ್ತನು ತನ್ನ ಮೊದಲ ಅದ್ಭುತವನ್ನು ಮಾಡ್ತಾ ಇದ್ದಾನೆ. ಯಾಕಂದರೆ ಯೇಸು ಕ್ರಿಸ್ತನು ಈ ಲೋಕಕ್ಕೆ ಬಂದದ್ದೇ ಮಾನವನ ಸಂಕಟವನ್ನು ಸಂತೋಷ ಮಾಡಲಿಕ್ಕೆ. ಆದ್ದರಿಂದ ಕಾನಾ ಊರಿನ ಮದುವೆಯಲ್ಲಿ ಆ ಸಂಕಟವನ್ನು ಸ್ವಾಮಿ ಸಂತೋಷಕ್ಕೆ ತಿರುಗಿಸ್ತಾ ಇದ್ದಾನೆ. ಅಲ್ಲಿ ಈ ತನಕ ಯಾರು ರುಚಿಸದಂತಹ ಬಹಳ ರುಚಿಯುಳ್ಳಂತಹ ಜನರ ಹೃದಯವನ್ನು ಸಂತೋಷಪಡಿಸುವಂತಹ ದ್ರಾಕ್ಷಾರಸವನ್ನು ಮಾಡಿ ದೇವರು ತನ್ನ ಅದ್ಭುತವನ್ನು ಮಾಡ್ತಾ ಇದ್ದಾನೆ. ಅಂದರೆ ಈ ಅದ್ಭುತದಿಂದ ನಾವು ಅನೇಕ ಆತ್ಮಿಕ ಪಾಠಗಳನ್ನು ಕಲಿಬೇಕಾಗಿದೆ. ಒಂದು ವೇಳೆ ವೇದ ಪಂಡಿತರ ಅಭಿಪ್ರಾಯದ ಪ್ರಕಾರ ಬುಧವಾರ ಈ ಮದುವೆ ನಡೆದಿರಬಹುದು. ಯಾಕಂದರೆ ನಾವು ಅದನ್ನು ಕ್ರಮವಾಗಿ ಆ ದಿವಸಗಳನ್ನು ಕಲಿಯುವುದಾದರೆ ಬುಧವಾರ ಇರ್ಬೋದು.
ನಾವು ಈಗಾಗಲೇ ಹೇಳಿದೆವು, ಯೇಸುಕ್ರಿಸ್ತನು ಆ ಮದುವೆ ನಡೆಯುವಾಗ, ಆರಂಭಿಸುವಾಗ ಅಲ್ಲಿ ಮುಖ್ಯ ವ್ಯಕ್ತಿ ಆಗಿರಲಿಲ್ಲ. ಆದರೆ ಮದುವೆ ಕೊನೆಗೊಂಡಾಗ ಯೇಸುಕ್ರಿಸ್ತನು ಅಲ್ಲಿ ಮುಖ್ಯ ವ್ಯಕ್ತಿ ಆದ. ಅಲ್ಲಿ ಮೇನ್ ಫೋಕಸ್ ಮದುವೆ ಆರಂಭಿಸಿದಾಗ ವಧುವರರಾಗಿದ್ದರು. ಆದರೆ ಮದುವೆ ಮುಗಿದಾಗ ಆ ಮನೆಯ ಮುಖ್ಯ ಚರ್ಚಾ ವಿಷಯ, ಮುಖ್ಯ ಕೇಂದ್ರ ಬಿಂದು ಯೇಸುಕ್ರಿಸ್ತನಾಗಿ ಮಾರ್ಪಟ್ಟರು. ಅಂದರೆ ನಮ್ಮ ಜೀವನದಲ್ಲಿ ಯೇಸುವಿಗೆ ನಾವು ಮುಖ್ಯ ವಿಷಯ ಕೊಡುವಾಗ, ಪ್ರಾರಂಭತ್ವವನ್ನು ಯೇಸು ಸ್ವಾಮಿ ಕೊಡುವಾಗ, ಇಂಪಾರ್ಟೆನ್ಸ್ ನಾವು ಯೇಸು ಸ್ವಾಮಿ ಕೊಡುವಾಗ, ಯೇಸು ಸ್ವಾಮಿ ನಮ್ಮ ಜೀವಿತದಲ್ಲಿ ಇಂಪಾರ್ಟೆನ್ಸ್ ಕೊಡ್ತಾನೆ. ಅದಕ್ಕೆ ಮರಿಯಳು ಒಂದು ಮುಖಾಂತರ, ಕಳೆದ ತರಗತಿಯಲ್ಲಿ ಹೇಳಿದೆವು, ಮರಿಯಳನ್ನು ಯಾವತ್ತೂ ಯೇಸು ಕ್ರಿಸ್ತನು ಹೀಯಾಳಿಸ್ತಾ ಇಲ್ಲ. ಅಮ್ಮ ನನ್ನ ಗೊಡವೆ ನಿನಗೇಕೆ, ನನ್ನ ಸಮಯ ಇನ್ನೂ ಬಂದಿಲ್ಲ ಎಂಬಂತಹ ಆ ಅರಮಾಯಿಕ್ ಭಾಷೆಯ ಶಬ್ದವನ್ನು ನಾವು ಕಲಿಯುವುದಾದರೆ ಅದೊಂದು ಅಷ್ಟು ಮರಿಯಳನ್ನು ಟೀಕಿಸುವ ಶಬ್ದವಲ್ಲ, ಒಂದು ರೆಸ್ಪೆಕ್ಟಿವ್ ಲ್ಯಾಂಗ್ವೇಜ್ ಅಂತ ಹೇಳ್ಬೋದು. ಅಂದರೆ ಅವರ ಭಾಷೆಯ ಒಂದು ಭಾಷೆ ಅದು, ಅವರ ಆಡಿನ ಭಾಷೆ ಅದು. ಆದ್ದರಿಂದ ನನ್ನ ಸಮಯ ಇನ್ನೂ ಬಂದಿಲ್ಲ ಎಂಬುದಾಗಿ ಯೇಸುಸ್ವಾಮಿ ನಂತರದಲ್ಲಿ 5 ಸಾರಿ ಇದನ್ನು ಒಳಗೊಂಡ 5 ಸಾರಿ ಸುವಾರ್ತೆಗಳಲ್ಲಿ ಯೇಸುಸ್ವಾಮಿ ಹೇಳಿದ್ದಾನೆ, ನನ್ನ ಸಮಯ ಇನ್ನೂ ಬಂದಿಲ್ಲ. ಆಮೇಲೆ 3 ಸಾರಿ ಯೇಸುಸ್ವಾಮಿ ಹೇಳಿದನು, ನನ್ನ ಸಮಯ ಬಂತು ಅಂತ 3 ಸಾರಿ ಹೇಳಿದ. ಹಾಗೆ 5 ಸಾರಿ ಯೇಸುಸ್ವಾಮಿ ನನ್ನ ಸಮಯ ಬಂದಿಲ್ಲ ಎಂಬುದರಲ್ಲಿ ಮೊದಲ ಮಾತಾಗಿದೆ ಇದು. ಅಂದರೆ ಯೇಸುಕ್ರಿಸ್ತನು ನಮ್ಮ ಸಮಯದಲ್ಲಿ ಅಲ್ಲ ಕಾರ್ಯ ಮಾಡುವುದು, ತನ್ನ ಸಮಯದಲ್ಲಿ ಮಾಡುವ ಆತನಾಗಿದ್ದಾನೆ. ಎಲ್ಲದಕ್ಕೂ ಆತನ ಒಂದು ಸಮಯ ಇಟ್ಟಿದ್ದಾನೆ. ಅದೇ ನಾವು ಕೆಲವು ತರಗತಿಗಳ ಹಿಂದೆ ಹೇಳಿದೆ, ಕ್ರೋನೋಸ್ ಮತ್ತು ಕೈರೋಸ್ ಎಂಬುದಾಗಿ. ಕ್ರೋನೋಸ್ ಎಂಬುದಾಗಿ ಹೇಳಿದ್ರೆ ನಮ್ಮ ಸಮಯ, ಕೈರೋಸ್ ಎಂಬುದಾಗಿ ಹೇಳಿದ್ರೆ ದೇವರ ಸಮಯ.
ನಮ್ಮ ಸಮಯ, ದೇವರ ಸಮಯ.
ದೇವರು ದೇವರ ಸಮಯದಲ್ಲಿ ಕಾರ್ಯ ಮಾಡುವ ಆತನಾಗಿದೆ, ನಮ್ಮ ಸಮಯದಲ್ಲಿ ಆತನು ಮಾಡುವುದಿಲ್ಲ. ನಮ್ಮ ಅಭಿಲಾಷೆ, ಆಶಯ, ಆಗ್ರಹಗಳನ್ನು ದೇವರಲ್ಲಿ ನಮಗೆ ತಿಳಿಸ್ಬೋದು, ಆದರೆ ಕಾರ್ಯ ಮಾಡುವುದು ಆತನ ಸಮಯದಲ್ಲಿ. ಇಲ್ಲಿ ನಾವು ಕಲಿಯತಕ್ಕಂಥ ಅನೇಕ ಆತ್ಮಿಕ ಪಾಠವಿದೆ. ಒಂದನೇದಾಗಿ ದ್ರಾಕ್ಷಾರಸವನ್ನು ನಮಗೆ ಕಲಿಯೋಣ. ದ್ರಾಕ್ಷಾರಸ ನಮಗೆ ಅನೇಕ ಆತ್ಮಿಕ ಪಾಠಗಳನ್ನು ಕಲಿಸುವಂಥದ್ದಾಗಿದೆ. ಇಲ್ಲಿ ಹೊಸ ದ್ರಾಕ್ಷಾರಸ ಮತ್ತು ಹಳೆಯ ದ್ರಾಕ್ಷಾರಸವಿದೆ, ಅಥವಾ ಹಿರಿದಿನ ದ್ರಾಕ್ಷಾರಸ ಮತ್ತು ಕಿರಿದಿನ ದ್ರಾಕ್ಷಾರಸ ಅಂತೇಳಿ. ಇಲ್ಲಿ ಈ ಅದ್ಭುತ ಯಾವಾಗ ನಡೆಯಿತು ಅಂತ ಅಂದರೆ, ಅವರು ಮಾಡಿದ ದ್ರಾಕ್ಷಾರಸ, ಅವರು ಸಿದ್ಧ ಮಾಡಿದ ದ್ರಾಕ್ಷಾರಸ ಯಾವಾಗ ಮುಗಿಯಿತು ಆವಾಗ ದೇವರು ಹೊಸ ದ್ರಾಕ್ಷಾರಸವನ್ನು ಮಾಡ್ತಾ ಇದ್ದಾರೆ. ಅದು ಮುಗಿಯುವುದಕ್ಕಾಗಿ ಯೇಸು ಸ್ವಾಮಿ ಕಾಯ್ತಾ ಇದ್ದಾರೆ. ಇದರಿಂದ ನಾವು ಕಲಿಯತಕ್ಕಂಥ ಒಂದು ಆತ್ಮಿಕ ಪಾಠ, ನಮ್ಮ ಮಾನುಷಿಕವಾದಂತಹ ಶಕ್ತಿ, ನಮ್ಮ ತಿಳುವಳಿಕೆ, ನಮ್ಮ ಸಾಮರ್ಥ್ಯ ಅದೆಲ್ಲ ಮುಗಿಯುವಾಗ ಮಾತ್ರವೇ ದೇವರು ಅಲ್ಲಿ ತನ್ನ ಕಾರ್ಯ ಮಾಡಲಿಕ್ಕೆ ಸಾಧ್ಯ. ಯಾಕಂದರೆ ದೇವರು ಯಾವತ್ತೂ ನಮ್ಮ ಒಂದು ಅದ್ಭುತಕ್ಕಾಗಿ ನಮ್ಮ ಪಾಲುಗಾರಿಕೆಯನ್ನು ಕೇಳ್ತಾ ಇಲ್ಲ. ಯಾಕಂದರೆ ಇನ್ನೂ ಸ್ವಲ್ಪ ಇದ್ದು ಆ ಸಮಯದಲ್ಲಿ ಯೇಸು ಸ್ವಾಮಿ ದ್ರಾಕ್ಷಾರಸವನ್ನು ಮಾಡಿದರೆ ಅವ್ರು ಹೇಳ್ತಾರೆ ಅದು ನಮ್ಮದು ಅಂತ.
ನಮ್ಮದು
ಅದರಲ್ಲಿ ಅವರಿಗೂ ಏನು ಪಾಲು ಕೊಡಬೇಕಾಗ್ತದೆ.
ಹಕ್ಕು
ಅದಕ್ಕೆ ದೇವರ ಪ್ರತ್ಯೇಕತೆ, ದೇವರು ತನ್ನ ಮಹಿಮೆಯನ್ನು ಬೇರೆ ಯಾರಿಗೂ ಬಿಟ್ಟು ಕೊಡುವನಲ್ಲ.
ಇಟ್ಟುಕೊಳ್ಳೋದು.
ಅಂದರೆ ಆ ಝೀರೋ ಲೆವೆಲಿಗೆ ಅವರು ಬರುವುದಕ್ಕಾಗಿ ಯೇಸು ಸ್ವಾಮಿಯಲ್ಲಿ ಕಾಯ್ತಾ ಇದ್ದಾನೆ. ಅದೇ ನನ್ನ ಸಮಯ ಇನ್ನೂ ಬಂದಿಲ್ಲ ಅಂತ ಹೇಳಿದರೆ ಅದರ ಅರ್ಥ ಇನ್ನೂ ಸ್ವಲ್ಪ ಇದೆ ದ್ರಾಕ್ಷಾರಸ, ಅದು ಮುಗೀಲಿ ಅಂತ ಸ್ವಾಮಿ ಕಾಯ್ತಾ ಇದ್ದಾನೆ. ಅದು ಪೂರ್ತಿ ಮುಗಿದ ಮೇಲೆ ದೇವರು ತನ್ನ ಕಾರ್ಯವನ್ನು ಮಾಡುವಂಥದ್ದು. ನಮ್ಮ ಪ್ರಯತ್ನಗಳು, ನಮ್ಮ ಏನು ತಾಕತ್ತು, ಶಕ್ತಿ ಎಲ್ಲ ಮುಗೀಲಿಕ್ಕಾಗಿ ದೇವರು ಕಾಯ್ತಾ ಇದ್ದಾನೆ. ಆವಾಗ ಮಾತ್ರವೇ ದೇವರಿಗೆ ನಮ್ಮ ಜೀವಿತದಲ್ಲಿ ಏನಾದರೂ ಮಾಡಲಿಕ್ಕೆ ಸಾಧ್ಯ ಅಂತ ನಾವು ಅಲ್ಲಿಂದ ತಿಳ್ಕೊಳ್ತೇವೆ. ಇನ್ನು ಈ ಹೊಸ ದ್ರಾಕ್ಷಾರಸ ಮತ್ತು ಹಳೆ ದ್ರಾಕ್ಷಾರಸ, ಹೊಸ ಒಡಂಬಡಿಕೆ ಮತ್ತು ಹಳೆ ಒಡಂಬಡಿಕೆಗೆ ಹೋಲಿಸಿ ನಮಗೆ ಕಲಿಬೋದು. ಅಂದರೆ ಹಳೆ ಒಡಂಬಡಿಕೆ ಮನುಷ್ಯನಿಗೆ ನೆರವೇರಿಸಲಿಕ್ಕೆ ಆಗಲಿಲ್ಲ, ಆದ್ದರಿಂದ ದೇವರು ಹೊಸ ಒಡಂಬಡಿಕೆಯನ್ನು ತಂದನು. ತನ್ನ ರಕ್ತದಿಂದ ಸ್ಥಾಪಿತವಾದ ಹೊಸ ಒಡಂಬಡಿಕೆ. ಅಂದರೆ ಹಳೆ ಒಡಂಬಡಿಕೆಯ ಭಾಗವಲ್ಲ ಈಗ ನಾವು ಹೊಸ ಒಡಂಬಡಿಕೆಯ ಭಾಗ ಅಲ್ವಾ?
ಹೌದು,
ಆದ್ದರಿಂದ ಹಳೆ ಒಡಂಬಡಿಕೆಯ ಜೀವನ ಅಲ್ಲ ನಮಗೆ ಬೇಕಾದ್ದು, ನಮಗೆ ಹೊಸ ಒಡಂಬಡಿಕೆಯ ಜೀವನ ಶೈಲಿಯನ್ನು ನಾವು ತೆಗೆದುಕೊಳ್ಬೇಕು. ಮತ್ತು ಈ ಹಳೆಯ ದ್ರಾಕ್ಷಾರಸ ಮತ್ತು ಹೊಸ ದ್ರಾಕ್ಷಾರಸ ನಮ್ಮ ಕುಟುಂಬ ಜೀವಿತಕ್ಕೆ ನಮಗೆ ಹೋಲಿಸ್ಬೋದು. ನಮ್ಮೆಲ್ಲರ ಕುಟುಂಬ ಜೀವಿತದಲ್ಲಿ ಏನು ದ್ರಾಕ್ಷಾರಸ ಮುಗಿಯುವಂಥ ಒಂದು ಅನುಭವ ಬರ್ತದೆ. ಅಂದ್ರೇನು, ಆ ಆದಿ ಸಂತೋಷ, ಆದಿಯಲ್ಲಿದ್ದಂತಹ ಪ್ರೀತಿ, ವಿಶ್ವಾಸ ಎಲ್ಲ ಕಳೆದು ಹೋಗುವಂಥ ಒಂದು ಸಮಯ ಬರ್ತದೆ. ಅಂದರೆ ಅದು ನಮ್ಮೊಳಗೆ ಇರ್ತಕ್ಕಂಥ ಪ್ರೀತಿ, ಆ ಪ್ರೀತಿ ಒಂದು ದಿವಸ ಮುಗಿಯುತ್ತದೆ. ಆದರೆ ಅಲ್ಲಿ ದೇವರಿಂದ ಉತ್ಪತ್ತಿಯಾದ ಪ್ರೀತಿ ಬರುವಾಗಲೇ ಅದು ನಿರಂತರವಾಗಲಿಕ್ಕೆ ಸಾಧ್ಯ. ಹೀಗೆ ನಾವು ಈ ದ್ರಾಕ್ಷಾರಸವನ್ನು ಅನೇಕ ಸಂಗತಿಗಳಿಗೆ ಹೋಲಿಸಿ ನಮಗೆ ಕಲಿಯಬಹುದು. ಸಮಯ ಇಲ್ಲದಿರುವುದರಿಂದ ನಾನು ಆ ಭಾಗ ಬಿಡ್ತೇನೆ. ಈಗ ನಾನು ಇಲ್ಲಿಂದ ಅತಿ ಪ್ರಾಮುಖ್ಯವಾದ ಕೆಲವು ಸಂಗತಿಯನ್ನು ಹೇಳಿ ಇದನ್ನು ಮುಗಿಸೋಣ. ಒಂದು ಮೂರ್ನಾಲ್ಕು ಸಂಗತಿಯನ್ನು ನಾನು ಈ ಕಲಿಕೆಗೆ ಸಂಬಂಧಪಟ್ಟಂತೆ, ಒಂದು ಕುಟುಂಬಕ್ಕೆ ಸಂಬಂಧಪಟ್ಟಂತೆ ನಮ್ಮ ಕುಟುಂಬ ಜೀವಿತದಲ್ಲಿ ಕೊರತೆ ಉಂಟಾಗಲಿಕ್ಕೆ ಅಥವಾ ನಮ್ಮ ಫ್ಯಾಮಿಲಿ ಲೈಫಿನಲ್ಲಿ ಕೊರತೆ ಉಂಟಾಗಲಿಕ್ಕೆ ಒಂದು ನಾಲ್ಕು ಕಾರಣವನ್ನು ನಾನು ಹೇಳ್ತೇನೆ. ಒಂದನೇದಾಗಿ, ನಾವು ಕಳೆದ ಕ್ಲಾಸ್ನಲ್ಲಿ ನೋಡಿದ ಹಾಗೆ ಮೂರನೇ ದಿವಸ ಗಲೀಲಾಯದ ಕಾನಾ ಊರಿನಲ್ಲಿ ಒಂದು ಮದುವೆ ನಡೆಯಿತು.
ಸರಿ,
ಯೇಸುವಿನ ತಾಯಿ ಅಲ್ಲಿದ್ದಳು. ಯೇಸುವನ್ನು ಶಿಷ್ಯರನ್ನು ಆ ಮದುವೆಗೆ ಆಮಂತ್ರಿಸಿದರು ಎಂಬುದಾಗಿ.
ಕರೆದು
ಒಂದನೇದಾಗಿ ನಾವು ನಮ್ಮ ಕುಟುಂಬ ಜೀವಿತದಲ್ಲಿ ಉಂಟಾಗುವ ಲ್ಯಾಕ್ನೆಸ್ ಅಥವಾ ಕೊರತೆ ಎಂಬುವಂಥದ್ದು ಆದ್ಯತೆಯ ಕೊರತೆ ಅಂತ, ಲ್ಯಾಕ್ನೆಸ್ ಆಫ್ ಪ್ರಯಾರಿಟಿ. ನಾವು ನಮ್ಮ ಕುಟುಂಬ ಜೀವಿತದಲ್ಲಿ ಪ್ರಯಾರಿಟಿಗೆ, ಆದ್ಯತೆಗಳಿಗೆ ಬದಲಾವಣೆ ಕೊಡುವಾಗ ಮಾತ್ರವೇ ನಮ್ಮ ಕುಟುಂಬ ಜೀವಿತಗಳಲ್ಲಿ ದೇವರು ಅದ್ಭುತ ಮಾಡುವಂಥದ್ದು.
ಅದರ ಕೊನೆಯ ವಾಕ್ಯಕ್ಕೆ ಬರುವಾಗ ಅದ್ಭುತ ಮುಗಿದು 12ನೇ ವಚನ ಅವರು ಹೋದಾಗ ಯೇಸು ಸ್ವಾಮಿ ಅಲ್ಲಿ ಅದ್ಭುತ ಮಾಡಿ ಆಗಿ ಆ ಮದುವೆ ಮನೆಯಿಂದ ಅವರು ಹೊರಡುವಾಗ ಅಲ್ಲಿ ಆದ್ಯತೆಗೆ ಬದಲಾವಣೆ ಆದ್ದು ನಾನು ಹೇಳಿದೆ ಕಳೆದ ತರಗತಿಯಲ್ಲಿ. ಮೊದಲು ಯೇಸು ಸ್ವಾಮಿ, ಆಮೇಲೆ ಯೇಸುವಿನ ತಾಯಿ, ಆಮೇಲೆ ಯೇಸುವಿನ ಸಹೋದರರು, ಆಮೇಲೆ ಯೇಸುವಿನ ಶಿಷ್ಯರು.
ತಾಯಿ, ಸಹೋದರ, ಶಿಷ್ಯ.
ನೋಡಿ, ಅಲ್ಲಿ ಆದ್ಯತೆಗೆ ಬದಲಾವಣೆ ಆಗ್ತಾ ಇದೆ. ಅಂದರೆ ನಮ್ಮ ಜೀವಿತದಲ್ಲಿ ಮೊದಲ ಆದ್ಯತೆ ದೇವರಿಗೆ ಕೊಡಬೇಕು. ಈಗ ಎವ್ರಿ ಫ್ಯಾಮಿಲಿಯಲ್ಲಿ, ಪ್ರತಿ ಕುಟುಂಬದಲ್ಲಿ ಮೊದಲು ದೇವರು, ಆಮೇಲೆ ಗಂಡನಿಗೆ ಹೆಂಡತಿಯು, ಹೆಂಡತಿಗೆ ಗಂಡನು, ಆಮೇಲೆ ಅವರ ಕೆಲಸ ಅಥವಾ ಅವರ ಸೇವೆ. ಈ ಒಂದು ಪ್ರಯಾರಿಟಿ ನಾವು ಆರ್ಡರ್ ಮಾಡುವುದಾದರೆ ನಮ್ಮ ಕುಟುಂಬ ಜೀವಿತದಲ್ಲಿ ನಿರಂತರ ದ್ರಾಕ್ಷಾರಸದ ಅನುಭವದಲ್ಲಿ ನಮಗೆ ಜೀವಿಸಲಿಕ್ಕೆ ಸಾಧ್ಯ. ಅಂದರೆ ಆ ಸಂತೋಷದ ಅನುಭವದಲ್ಲಿ ಜೀವಿಸಲಿಕ್ಕೆ ಸಾಧ್ಯ. ಇವತ್ತು ನಮ್ಮ ಪ್ರಯಾರಿಟಿಗಳೆಲ್ಲ ಹಾಳಾಗಿದೆ. ಇವತ್ತು ಏನಾಗಿದೆ, ಮನುಷ್ಯ ಅವನ ಮೊದಲ ಆದ್ಯತೆ ಅವನ ಕೆಲಸ ಅಲ್ವಾ? ಕೆಲವು ಸೇವಕರಿದ್ದಾರೆ, ಅವರಿಗೆ ಸೇವೆಯೇ ಮುಖ್ಯ. ಯಾವತ್ತೂ ದೇವರ ವಾಕ್ಯ ಅದಕ್ಕೆ ಒಪ್ತಾ ಇಲ್ಲ. ಸೇವೆ ಅಲ್ಲ ಮುಖ್ಯ, ಅಥವಾ ನೀವು ಕೆಲಸ ಮಾಡುವರಾದರೆ ನಿಮ್ಮ ಕೆಲಸ ಜಾಬ್ ಅಲ್ಲ ನಿಮಗೆ ಮುಖ್ಯ. ನಿಮ್ಮ ಆರ್ಡ್ರನ್ನು ಚೇಂಜ್ ಮಾಡಬೇಕು. ಮೊದಲು ನೀವು ದೇವರನ್ನು ತರಬೇಕು, ಆಮೇಲೆ ಸೆಕೆಂಡ್ ನಿಮ್ಮ ಕುಟುಂಬವನ್ನು ನೀವು ತರಬೇಕು. ಮೊದಲು ದೇವರು, ಆಮೇಲೆ ನಮ್ಮ ಫ್ಯಾಮಿಲಿ. ಫ್ಯಾಮಿಲಿಗೆ ಸೆಕೆಂಡ್ ಇಂಪಾರ್ಟೆನ್ಸ್ ಕೊಡಬೇಕು. ಮೂರನೇದಾಗಿ ಮಾತ್ರ ನಿಮ್ಮ ಸೇವೆಗಾಗಿ ಅಥವಾ ನಿಮ್ಮ ಕೆಲಸಕ್ಕೆ ನೀವು ಪ್ರಾಧಾನ್ಯತೆ ಕೊಡಬೇಕು. ನಾನು ಒಬ್ಬ ಸೇವಕ, ಸೇವೆ ಮಾಡುವನು, 18 ವರ್ಷದಿಂದ ಒಂದು ಸಂಸ್ಥೆಯಲ್ಲಿ ಸೇವೆ ಮಾಡ್ತಾ ಇದ್ದೇನೆ. ಆದರೆ ನಾನು ನನ್ನ ಆರ್ಡ್ರನ್ನು ನಾನು ಫಸ್ಟು ದೇವರಿಗೆ, ಸೆಕೆಂಡ್ ನನ್ನ ಫ್ಯಾಮಿಲಿಗೆ, ಮತ್ತೆ ಸಮಯ ಇದ್ದರೆ ಮಾತ್ರ ಸೇವೆಗೆ ಹೋಗುವುದು. ಯಾಕಂದರೆ ಅದು ನಾನು ಕಲಿತಂಥ ಒಂದು ಸತ್ಯ. ಸೇವೆಯನ್ನು ನಾನು ಕಡೆಗಣಿಸಿಲ್ಲ, ಆದರೆ ದೇವರಿಗೆ ಕೊಡಬೇಕಾದ ಸಮಯ ಕೊಡದೆ ಸೇವೆ ಮಾಡಿ ದೇವರು ಮೆಚ್ಚುವುದಿಲ್ಲ. ಕುಟುಂಬಕ್ಕೆ ಕೊಡಬೇಕಾದ ಟೈಮ್ ಕೊಡದೆ ನಾನು ಸೇವೆ ಮಾಡಿ ದೇವರು ಮೆಚ್ಚುವುದಿಲ್ಲ. ಇದು ಅನೇಕರು ತಿಳ್ಕೊಂಡಿಲ್ಲ. ಆದ್ದರಿಂದ ಏನಾಗ್ತಾ ಇದೆ, ಅನೇಕರು ಸೇವೆಯಲ್ಲಿ ಬಿಸಿ, ಕೆಲಸದಲ್ಲಿ ಬಿಸಿ, ಆದ್ದರಿಂದ ಕೊನೆಗೆ ಅವರ ಕುಟುಂಬ ನಾಶ ಆಗ್ತದೆ. ಈಗ ಹಳೆ ಒಡಂಬಡಿಕೆಯಲ್ಲಿ ದಾನ್ ಮೊದಲುಗೊಂಡು ಬೇರ್ಷೆಬಾ ತನಕ ಪ್ರಸಿದ್ಧನಾದ ಒಬ್ಬ ಪ್ರವಾದಿ ಇದ್ದ. ಅವನ ಹೆಸರು ಶಮುವೇಲ್ ಎಂಬುದಾಗಿ. ಆ ಕಾಲಘಟ್ಟದಲ್ಲಿ ದೇವರಿಂದ ಉಪಯೋಗಿಸಲ್ಪಟ್ಟ ಶ್ರೇಷ್ಠನಾದ ಒಬ್ಬ ದೇವಸೇವಕ. ಆದರೆ ಆತನು ಏನು ಮಾಡಿದ? ಆತನು ತನ್ನ ಪ್ರಯಾರಿಟಿಯನ್ನು ಕಾಪಾಡಿಕೊಳ್ಳಿಲ್ಲ. ಏನಾಯಿತು? ಆತನು ರಾಮಾದಿಂದ ಬೆರ್ಷೆಬಾ, ಬೆರ್ಷೆಬಾದಿಂದ ಏನು ಗಿಲ್ಗಾಲು, ಅಲ್ಲಿ ಎಲ್ಲ ಸುತ್ತಾಡಿಕೊಂಡು ಪ್ರತಿ ವರ್ಷ ಆತನು ಸೇವೆಗೆ ಹೋಗ್ತಾ ಇದ್ದ. ಅಂದರೆ ನ್ಯಾಯ ವಿಚಾರಣೆ ಮಾಡ್ತಾ ಇದ್ದ. ಕೊನೆಗೆ ಸ್ವಲ್ಪ ದಿವಸ ತನ್ನ ಮನೆಯಲ್ಲಿ ಇರ್ತಿದ್ದ. ಮರು ದಿವಸ ಮತ್ತೆ ಹೋಗ್ತಾನೆ, ಮತ್ತೆ ಬರುವುದು ವರ್ಷದ ಅಂತ್ಯದಲ್ಲಿ ಮನೆಗೆ. ಹೀಗೆ ಮನೆಯಲ್ಲಿ ಆತನು ಹೆಚ್ಚು ಸಮಯ ಕಳೆಯದೆ ಸೇವೆಗೆ ಹೆಚ್ಚು ಸಮಯ ಕಳೆದ್ರಿಂದ ನೆಕ್ಸ್ಟ್ ಅಧ್ಯಾಯದಲ್ಲಿ ನಾವು ಓದ್ತಾ ಇದ್ದೇವೆ, ಶಮುವೇಲನಿಗೆ ಇಬ್ಬರು ಮಕ್ಕಳಿದ್ದರು. ಅವರು ಶಮುವೇಲನ ನಂತರ ನ್ಯಾಯಪಾಲನೆಗಾಗಿ ನೇಮಿಸಲ್ಪಟ್ಟರು. ಆದರೆ ಅವರು ತಂದೆಯಂತೆ ನಡೆದುಕೊಳ್ಳಿಲ್ಲ. ಅವರು ಭ್ರಷ್ಟರಾಗಿ ಏನು ಲಂಚವನ್ನು ತೆಗೆದುಕೊಂಡು ತಂದೆ ಹೆಸರನ್ನೆಲ್ಲ ಆ ಇಬ್ಬರು ಮಕ್ಕಳು ಕೆಡಿಸಿದರು. ಕೊನೆಗೆ ಜನರು ಬಂದು ಶಮುವೇಲನ ಬಳಿಯಲ್ಲಿ ಹೇಳ್ತಾ ಇದ್ದಾರೆ, ಇವರು ನಮಗೆ ನ್ಯಾಯವಿಚಾರಕರಾಗಿ ಇಡುವುದು ಬೇಡ ಅಂತೇಳಿ. ಆ ತಂದೆ ಅಷ್ಟು ಸೇವೆ ಮಾಡಿದ ಆ ಸೇವೆಯ ಏನು ಸೇವೆಯಲ್ಲಿ ತಂದೆಗಿದ್ದಂತಹ ಆ ಹೆಸರನ್ನೆಲ್ಲ ಆ ಇಬ್ಬರು ಮಕ್ಕಳು ಹಾಳು ಮಾಡಿದರು. ಇದಕ್ಕೆ ಕಾರಣ ಏನು ಗೊತ್ತಾ? ಸಮುವೇಲನ ಪ್ರಯಾರಿಟಿ ಬದಲಾಗಬೇಕಿತ್ತು.
ಅಲ್ಲ,
ಅವನು ಮೊದಲು ದೇವರಿಗೂ, ಎರಡನೇದಾಗಿ ಕುಟುಂಬಕ್ಕೂ, ಮೂರನೇದಾಗಿ ಸೇವೆಗೂ ಕೊಡಬೇಕಿತ್ತು. ಆದರೆ ಅವನು ಮೊದಲು ದೇವರಿಗೆ, ಎರಡನೇದಾಗಿ ತನ್ನ ಸೇವೆಗೆ, ಮೂರನೇದಾಗಿ ತನ್ನ ಕುಟುಂಬಕ್ಕೆ ಇಂಪಾರ್ಟೆನ್ಸ್ ಕೊಟ್ಟದ್ರಿಂದ ತನ್ನ ಮಕ್ಕಳನ್ನು ಅವನಿಗೆ ಕಾಪಾಡಿಕೊಳ್ಳಿಕ್ಕೆ ಆಗಲಿಲ್ಲ. ಆದ್ದರಿಂದ ಹೊಸ ಒಡಂಬಡಿಕೆಯಲ್ಲಿ ಪೌಲನು ತಿಮೋಥೆಯನಿಗೆ ಬರೆದ ಪತ್ರಿಕೆಯಲ್ಲಿ ಅಧ್ಯಕ್ಷನ ಕುರಿತಾಗಿ ಹೇಳುವಾಗ, ಸಭೆಯ ಅಧ್ಯಕ್ಷನಾಗತಕ್ಕವನಿಗಿರಬೇಕಾದ ಯೋಗ್ಯತೆ 3ನೇ ಅಧ್ಯಾಯದಲ್ಲಿ ಬರೆಯುವಾಗ, ಆತನು ತನ್ನ ಸ್ವಂತ ಕುಟುಂಬದವರನ್ನು, ವಿಶೇಷವಾಗಿ ಮಕ್ಕಳನ್ನು ಬೆಳೆಸುವರಲ್ಲಿ ಅವನು ಕಲಿತಿರಬೇಕು. ಯಾಕಂದರೆ ತನ್ನ ಕುಟುಂಬವನ್ನು, ತನ್ನ ಹೆಂಡತಿ ಮಕ್ಕಳನ್ನು ಚೆನ್ನಾಗಿ ಪರಾಂಬರಿಸಲಿಕ್ಕೆ ಅವನಿಗೆ ಯೋಗ್ಯತೆ ಇಲ್ಲದಿದ್ದರೆ ಅವನು ಬೇರೆಯವರನ್ನು ಆಳ್ವಿಕೆ ಮಾಡುವಂಗೆ ಅಥವಾ ಬೇರೆಯೊಬ್ಬರನ್ನ ಪಾಲನೆ ಮಾಡುವುದಕ್ಕೆ ಅವನು ಯೋಗ್ಯನಲ್ಲ. ನಾನು ಇಷ್ಟೆಲ್ಲ ಮಾಡಿ ನನ್ನ ಕುಟುಂಬ ಹಾಳಾಗಿ ಹೋದರೆ ನನ್ನ ಸೇವೆಯಿಂದ ಯಾವ ಪ್ರಯೋಜನವೂ ಇಲ್ಲ. ಆದ್ದರಿಂದ ಇಲ್ಲಿ ಆದ್ಯತೆ ಬದಲಾಗಬೇಕು. ನಮ್ಮ ಫ್ಯಾಮಿಲಿ ಲೈಫ್ ಸಂತೋಷಕರವಾಗಿರಬೇಕಾದ್ರೆ ಮಸ್ಟ್ ಚೇಂಜ್ your priority. ನಿಮ್ಮ ಆದ್ಯತೆಗಳನ್ನು ನೀವು ಬದಲಾಯಿಸಬೇಕು. ಒಂದನೇ ಆದ್ಯತೆ ದೇವರಿಗೆ, ಅದೇ in the beginning God created, ಎಲ್ಲದಕ್ಕಿಂತಲೂ ಮೊದಲು ದೇವರು. ಎರಡನೇದಾಗಿ ನಿಮ್ಮ ಫ್ಯಾಮಿಲಿ ಲೈಫ್, ಮೂರು ನಿಮ್ಮ ಜಾಬ್. ನೀವು ಕೆಲಸ ಮಾಡುವವರಾದರೆ ಮೂರನೇ ಪ್ರಾಧಾನ್ಯತೆ ಮಾತ್ರ ನಿಮಗೆ ಕೆಲಸ ಕೊಡಬೇಕು. ಕೆಲವರು ಕೆಲಸ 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 ಅಂತೇಳಿ ರಾತ್ರಿ ಹಗಲು ಕಂಪನಿಗಾಗಿ ದುಡಿತಾರೆ. ಕೊನೆಗೆ ನಿಮಗೇನಾದರೂ ತೊಂದರೆ ಆದರೆ ಏನು ಕರಿಯಿಂದ ಏನು ಕರಿಬೇವಿನ ಸೊಪ್ಪು ತೆಗೆದು ಹಾಕುವ ಹಾಗೆ ನಿಮ್ಮ ಕಂಪನಿ ನಿಮ್ಮನ್ನು ತೆಗೆದುಹಾಕ್ತಾರೆ. ನೀವು ನಿಮ್ಮ ಹೆಂಡತಿ ಮಕ್ಕಳನ್ನು ಮರೆತು ಕಂಪನಿಗೋಸ್ಕರ ಕಷ್ಟಪಟ್ಟು, ಕಂಪನಿ ಅವರ ಲಾಭಕ್ಕೋಸ್ಕರ ನಮ್ಮನ್ನು ದುಡಿಸಿಕೊಳ್ಳುವಂಥದ್ದು, ಅವರು ನಮ್ಮ ಏನು ನಮ್ಮನ್ನು ಪ್ರೀತಿಸಿ ಅಲ್ಲ ಮಾಡುವಂಥದ್ದು.
ಪ್ರೀತಿ
ಅವರಿಗೆ ಏನು ಅವರ ಕಂಪನಿ ಉದ್ಧಾರ ಆಗಬೇಕು, ಅದಕ್ಕೆ ನಮ್ಮನ್ನು ಉಪಯೋಗಿಸ್ತಾರೆ. ನಾವು ಕಂಪನಿಯಲ್ಲಿ ಆತ್ಮಾರ್ಥವಾಗಿ ದುಡಿಬೇಕು, ನಮಗೆ ಸಂಬಳ ಕೊಡುವುದಕ್ಕೆ ತಕ್ಕಂತೆ ನಾವು ಅವರನ್ನು ಸೇವಿಸಬೇಕು. ಅದು ಬೇಡ ಅಂತ ನಾನು ಹೇಳ್ತಾ ಇಲ್ಲ. ಆದರೆ ನಮ್ಮ ಕುಟುಂಬವನ್ನು, ಹೆಂಡತಿ ಮಕ್ಕಳನ್ನು ಮರೆತು ನಾವು ಕೆಲಸಕ್ಕೆ ಇಂಪಾರ್ಟೆನ್ಸ್ ಕೊಟ್ಟರೆ ಕೊನೆಗೆ ಏನಾಗ್ತದೆ? ನೀನು ಸಂಪಾದನೆ ಮಾಡಿದ ಹಣವನ್ನು ಅನುಭವಿಸಲಿಕ್ಕೆ ಕುಟುಂಬ ಇರಲ್ಲ. ಅದೇ ದೊಡ್ಡ ಸಮಸ್ಯೆ. ನಾವು ಯಾತಕ್ಕಾಗಿ ಇದನ್ನೆಲ್ಲ ದುಡಿದು ಸಂಪಾದನೆ ಮಾಡೋದು?
ಕುಟುಂಬಕ್ಕಾಗಿ
ಕುಟುಂಬಕ್ಕಾಗಿ. ದುಡಿಮೆ ಎಲ್ಲ ಮಾಡಿಕೊಂಡು ಎಲ್ಲ ಸಂಪಾದನೆ ಮಾಡಿ 80-60 ವರ್ಷ ಎಲ್ಲ ಆಗುವ ವರ್ಷದಲ್ಲಿ ರಿಟೈರ್ಡ್ ಆಗುವಾಗ ಫ್ಯಾಮಿಲಿನೇ ಇರೋಲ್ಲ.
ಇರುವುದಿಲ್ಲ.
ಮತ್ತೆ ಮಾಡಿದರೆ ಯಾರಿಗೋಸ್ಕರ? ಯಾರಾದರೂ ತಿಂತಾರೆ ಅಷ್ಟೇ, ಸರ್ಕಾರ ತಿಂತಾರೆ ಅಷ್ಟೇ. ಆದ್ದರಿಂದ ಸ್ವಲ್ಪ ದುಡಿದ್ರೂ ಸಾಕು, ಇರುವಷ್ಟು ಕಾಲ ಕುಟುಂಬದೊಟ್ಟಿಗೆ ಸಂತೋಷವಾಗಿ ಜೀವನ ಮಾಡಲಿಕ್ಕೆ ನಾವು ಕಲಿಯಬೇಕು. ಆದ್ದರಿಂದ ಒಂದನೇದಾಗಿ ಈ ಕುಟುಂಬದ ಸಮಸ್ಯೆಗೆ ಕಾರಣ ಅವರ ಲ್ಯಾಕ್ನೆಸ್ ಆಫ್ ಪ್ರಯಾರಿಟಿ, ಅವರ ಆದ್ಯತೆಯ ಕೊರತೆ ಆಗಿತ್ತು. ಆ ಒಂದು ಕೊರತೆ ಆ ಕುಟುಂಬದವರು ಪರಿಹರಿಸಿ ಅದಕ್ಕೆ ಏನು ಮಾಡಿದ್ರು? ಮರಿಯಳು ಏನು ಮಾಡಿದ್ಲು? ಯೇಸು ಸ್ವಾಮಿಯನ್ನು ಆ ಕುಟುಂಬದ ಮುಖ್ಯಧಾರೆಗೆ ನಡೆಸ್ತಾ ಇದ್ದಾನೆ. ಎಲ್ಲೋ ಇದ್ದಂಥ ಯೇಸುವನ್ನು ತಾಯಿ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದಾರೆ ಕುಟುಂಬಕ್ಕೆ. ಸೇವಕರಿಗೆ ಹೇಳ್ತಾರೆ, ಆತನು ನಿಮಗೆ ಏನಾದರೂ ಹೇಳಿದರೆ ನೀವು ಮಾಡಿರಿ ಎಂಬುದಾಗಿ. ಒಂದನೇ. ಇನ್ನು ಎರಡನೇದಾಗಿ ನಾವಲ್ಲಿ ಕಲಿತೇವೆ, ಯೇಸುವಿನ ತಾಯಿ ಬಂದು ಯೇಸು ಸ್ವಾಮಿಗೆ ಈ ವಿಚಾರವನ್ನು ಹೇಳಿದಾಗ ಸ್ವಾಮಿ ಹೇಳುವಂಥದ್ದು, ಸ್ತ್ರೀಯೇ ಅಥವಾ ಅಮ್ಮ, ನನ್ನ ಗೊಡವೆ ನಿನಗೇಕೆ, ನನ್ನ ಸಮಯ ಇನ್ನೂ ಬಂದಿಲ್ಲ.
ಬಂದಿಲ್ಲ.
ಎರಡನೇದಾಗಿ the lack of patience, ಅಂದರೆ ತಾಳ್ಮೆಯ ಕೊರತೆ.
ತಾಳ್ಮೆ,
ಅನೇಕ ಕುಟುಂಬ ಜೀವಿತದಲ್ಲಿ ಸಮಸ್ಯೆಗೆ ಕಾರಣ ಏನು?
ತಾಳ್ಮೆ,
ತಾಳ್ಮೆಯ ಕೊರತೆ. ತಾಳ್ಮೆ ಇಲ್ಲ. ಗಂಡ ಒಂದು ಹೇಳುವಾಗ ಹೆಂಡತಿ ಎರಡು ಹೇಳ್ತಾರೆ. ಸ್ವಲ್ಪ ತಾಳ್ಮೆಯಿಂದ ಇದ್ದರೆ ಅನೇಕ ಫ್ಯಾಮಿಲಿ ಲೈಫ್ ಇವತ್ತು ಸರಿಯಾಗ್ತಿತ್ತು. ಆದರೆ ಅನೇಕರ ಕುಟುಂಬ ಜೀವಿತ ಹಾಳಾಗಲಿಕ್ಕೆ ಕಾರಣ ತಾಳ್ಮೆ ಇಲ್ಲ ಮನುಷ್ಯನಿಗೆ. ಯಾಕಂದರೆ ಇವತ್ತಿನ ಕಾಲನೇ ಆಗ್ಯಾವ, ಎಲ್ಲ ಫಾಸ್ಟ್ ಫುಡ್ ಅಲ್ವಾ?
ಫಾಸ್ಟ್ ಫುಡ್,
ಯಾರೋ ಒಬ್ಬರು ಹೇಳಿದರು, ಇವತ್ತು ಮನುಷ್ಯನ ಹಾಳು ಮಾಡುವಂಥದ್ದು ಮೂರು, ಒಂದು ವರಿ, ಕರಿ, ಹರಿ ಅಂತ. ಏನು ವರಿ ಅಂದ್ರೇನು? ಚಿಂತೆ.
ಚಿಂತೆ,
ಹರಿ ಅಂದ್ರೇನು? ಎಲ್ಲ ವೇಗ ಆಗಬೇಕು. ಮೂರು ಕರಿ ಅಲ್ವಾ, ನಾವು ತಿನ್ನುವ ಊಟ.
ತಿನ್ನುವುದು
ಈ ಮೂರು ಸಂಗತಿ ಮನುಷ್ಯನ ಇವತ್ತು ಹಾಳು ಮಾಡೋದು ಅಂತ. ಎಲ್ಲರಿಗೂ ಇವತ್ತು ಹರಿ ಅಲ್ವಾ, ಸಮಯ ಇಲ್ಲ ಯಾರಿಗೂ. ಸ್ವಲ್ಪ ತಾಳ್ಮೆಯಿಂದ, ಸ್ವಲ್ಪ ಯಾರಾದರೂ ಹೇಳಿದರೆ ಕೇಳಲಿಕ್ಕೆ ತಾಳ್ಮೆ ಇಲ್ಲ ಅಲ್ವಾ? ನೋಡಿರಿ ನೀವು, ನಮ್ಮನ್ನು ಹೇಳೋಕ್ಕೆ ಬಿಡಲ್ಲ. ಏನು ಮಾಡ್ತಾರೆ ಅವರು ಆವಾಗ ಅದರಲ್ಲಿ ಇಂಟರ್ಫಿಯರ್ ಮಾಡಿ. ಯಾವ ಮನುಷ್ಯನಿಗೆ ತಾಳ್ಮೆನೇ ಇಲ್ಲ. ನೀವು ಪೇಟೆಯಲ್ಲಿ ನೋಡಿರಿ, ಬಸ್ ಓಡಿಸೋರಿಗೆ ತಾಳ್ಮೆ ಇಲ್ಲ ಅಲ್ವಾ? ಎಲ್ಲ ಬೇಗವಾಗಬೇಕು ಅವರಿಗೆ ಎಲ್ಲದಕ್ಕೂ. ಏನೋ ಅದರಿಂದ ಆಕ್ಸಿಡೆಂಟ್ಗಳು ಜಾಸ್ತಿ, ಅದರಿಂದ ರೋಗಗಳು ಜಾಸ್ತಿ, BP sugar ಎಲ್ಲ ಜಾಸ್ತಿ ಆಗಲಿಕ್ಕೆ ಕಾರಣವೇನು? ಈ ಹರಿ ನಮಗೇನು ತಾಳ್ಮೆಯ ಜೀವಿತ ಇಲ್ಲ. ಯೇಸು ಸ್ವಾಮಿ ತಾಳ್ಮೆಯಿಂದ ಇದ್ದಾನೆ ಅಲ್ವಾ? ಯೇಸು ಸ್ವಾಮಿ ಇನ್ನು ಕಲಿಯುವುದಾದರೆ ಎಲ್ಲ ಅವನು ತಾಳ್ಮೆಯಿಂದ ಮಾಡ್ತಾ ಇದ್ದಾನೆ. ಅದಕ್ಕೆ ನನ್ನ ಸಮಯ ಇನ್ನೂ ಬಂದಿಲ್ಲ, ನೀನು ಹರಿ ಮಾಡುವ ಹಾಗೆ ನನಗೆ ಮಾಡೋಕ್ಕೆ ಆಗುವುದಿಲ್ಲ ಅಂತ ಅದರ ಅರ್ಥ.
ಆಗುದಿಲ್ಲ.
ದೇವರು ಕಾರ್ಯ ಮಾಡಬೇಕಾದ್ರೆ ದೇವರಿಗೊಂದು ಸಮಯ ಇರಬೇಕು. ಆ ಸಮಯದ ತನಕ ನಾವು ಕಾಯಲಿಕ್ಕೆ ಕಲಿಬೇಕು. ನನಗೆ ಗೊತ್ತು, ಅನೇಕ ಕುಟುಂಬ ಜೀವಿತವನ್ನು ಕೌನ್ಸಿಲಿಂಗ್ ಮಾಡಿದ್ದೇನೆ. ಅವರ ಜೀವಿತದಲ್ಲಿ ದೊಡ್ಡ ಈ ಡೈವೋರ್ಸಿಗೆಲ್ಲ ಹೋಗಲಿಕ್ಕೆ ಕಾರಣ ಸ್ವಲ್ಪ ತಾಳ್ಮೆಯಿಂದ ಇದ್ದರೆ ಡೈವೋರ್ಸ್ ಆಗ್ತಿರಲಿಲ್ಲ, ಅಥವಾ ಏನೋ ಕುಟುಂಬ ಜೀವಿತ ಒಡೆದು ಹೋಗ್ತಿರ್ಲಿಲ್ಲ, ಸಮಸ್ಯೆ ಆಗ್ತಿರ್ಲಿಲ್ಲ. ತಾಳ್ಮೆ ಇಲ್ಲ. ಅವನು ಹೇಳುವುದನ್ನು ಇವಳು ಕೇಳಲಿಕ್ಕೂ, ಇವಳು ಹೇಳುವುದನ್ನು ಅವನು ಕೇಳಲಿಕ್ಕೂ ತಾಳ್ಮೆ ಇಲ್ಲ. ಸ್ವಲ್ಪ ತಡ ಮಾಡಿದರೆ, ಒಂದು ದಿವಸ ಒಂದು ಸಿಟ್ಟಾರ್ಲಿಕ್ಕೆ ಒಂದು ಸಂಜೆ ತನಕ ಟೈಮ್ ಕೊಟ್ಟಿದ್ದರೆ ಅನೇಕ ಕುಟುಂಬ ಜೀವಿತ ಒಡೆದು ಹೋಗ್ತಿರ್ಲಿಲ್ಲ. ನಾವೆಲ್ಲ ಏನು ಹೇಳಿದ್ದಕ್ಕೆ ತಿರುಗಿ ಹೇಳಬೇಕು. ಸ್ವಲ್ಪ ತಾಳ್ಮೆಯಿಂದ ಇದ್ದಿದ್ದರೆ, ತಾಳ್ಮೆ ಜೀವನದಲ್ಲಿ ಬಹಳ ಮುಖ್ಯವಾದಂಥ ಒಂದು ಆತ್ಮಿಕ ಸ್ವಭಾವ. ಅದು ದೇವರಾತ್ಮನಿಂದ ಕೊಡಲ್ಪಟ್ಟ ಒಂದು ಫಲ. ಆ ತಾಳ್ಮೆಯ ಜೀವಿತ ನಾವು ಕಲಿಬೇಕು. ಎಲ್ಲಿ ನಾವು ತಾಳ್ಮೆಯಿಂದ ಇರ್ತೇವೋ ಅಲ್ಲಿ ದೇವರು ಕಾರ್ಯ ಮಾಡ್ತಾರೆ. ಆದ್ದರಿಂದ ಮರಿಯಳಿಗೆ ಹೇಳುವಂಥದ್ದು, ನನ್ನ ಸಮಯ ಇನ್ನೂ ಬಂದಿಲ್ಲ, ಸ್ವಲ್ಪ ತಾಳ್ಮೆಯಿಂದ ಇರುವಂಥ. ನಮ್ಮ ಕುಟುಂಬ ಜೀವಿತದಲ್ಲಿ ದೇವರ ಅದ್ಭುತ ಮಾಡಬೇಕಾದ್ರೆ ತಾಳ್ಮೆ ಬೇಕು. ನಮ್ಮ ಸಮಯ ಅಲ್ಲ, ದೇವರ ಸಮಯಕ್ಕಾಗಿ ನಾವು ಕಾಯಬೇಕು. ಮೂರನೇದಾಗಿ 7ನೇ ವಚನದಲ್ಲಿ ಯೇಸು ಅವರಿಗೆ, ಈ ಕಲ್ಲಿನ ಬಾನೆಗಳಲ್ಲಿ ನೀರನ್ನು ತುಂಬಿರಿ, ಅವರು ಕಂಠದ ಮಟ್ಟಿಗೆ ತುಂಬಿಸಿದರು.
ನೀರು ತುಂಬಿದೆ, ತುಂಬಿದೆ,
ಮೂರನೇದಾಗಿ ನಮ್ಮ ಕುಟುಂಬ ಜೀವಿತದಲ್ಲಿ ಸಮಸ್ಯೆಗೆ ಕಾರಣ the ಲ್ಯಾಕ್ನೆಸ್ ಆಫ್ ಒಬೀಡಿಯನ್ಸ್, ಏನು ವಿಧೇಯತೆಯ ಕೊರತೆ ಅಂತ ಅಲ್ವಾ?
ಕೊರ
ಇಲ್ಲಿ ಸ್ವಾಮಿ ಅವರಿಗೆ ಹೇಳ್ತಾ ಇದ್ದಾನೆ, ನೀವು ಆ ಕಲ್ಲಿನ ಬಾನೆಗಳಲ್ಲಿ ನೀರನ್ನು ಕಂಠದ ಮಟ್ಟ ಅಲ್ಲ, ನೀರನ್ನ ತುಂಬಿರಿ ಎಂಬುದು.
ಕಂಠದ
ಅವರು ಏನು ಮಾಡಿದರು? ಕಂಠದ ಮಟ್ಟಿಗೆ ಅದನ್ನು ತುಂಬಿರಿ.
ತುಂಬಿದೆ.
ಅಂದರೆ ಯೆಹೂದ್ಯರ ಶುದ್ಧಾಚಾರದ ಪದ್ಧತಿಯ ಪ್ರಕಾರ ಓದಿ ಆ ವಾಕ್ಯ.
ಯಹೂದ್ಯರ ಶುದ್ಧಾಚಾರದ ಪದ್ಧತಿಯ ಪ್ರಕಾರ 2-3 ಕೊಳಗ ನೀರು ಹಿಡಿಯುವ 6 ಕಲ್ಲಿನ ಬಾನೆಗಳು ಅಲ್ಲಿ ಇಟ್ಟಿದ್ದವು.
2-3 ಕೊಳಗ ನೀರು ಹಿಡಿಯುವ 6 ಅಂದರೆ ಹೆಚ್ಚು ಕಡಿಮೆ ಒಂದು 30 ಗ್ಯಾಲನ್ ನೀರು ಹಿಡಿಯತಕ್ಕಂತಹ ಎಷ್ಟು ಕಲ್ಲಿನ ಬಾನೆಗಳು?
ಬಾನೆ 6.
6 ಕಲ್ಲಿನ ಬಾನೆಗಳು ಅಲ್ಲಿತ್ತು. ಯಾಕಂದರೆ ನಾನು ಹೇಳಿದ ಒಂದು ಶ್ರೀಮಂತ ಮನೆಯ ಮದುವೆ ಅದು. ಆದ್ದರಿಂದ ಅಷ್ಟು ಕಲ್ಲಿನ ಬಾನೆಗಳನ್ನು ಹೊರಗೆ ಇಟ್ಟಿರುವಂಥದ್ದು, ಅಷ್ಟು ಅತಿಥಿಗಳು ಬರುವವರಿಗೆ ಅವರ ಕಾಲು ತೊಳೆಯುವುದಕ್ಕಾಗಿ. ಅಂದರೆ ಅಷ್ಟು ಮಂದಿಯಲ್ಲಿ ಆ ಮದುವೆಗೆ ಬಂದಿದ್ದಾರೆ. ಒಂದು ದೊಡ್ಡ ಮನೆಯ ಮದುವೆ ಅದು. ಆದ್ದರಿಂದ ಸ್ವಾಮಿ ಹೇಳ್ತಾ ಇದ್ದಾನೆ, ಆ ಕಲ್ಲಿನ ಕೊಳಗಗಳಲ್ಲಿ ನೀವು ನೀರನ್ನು ತುಂಬಿರಿ ಎಂಬುದಾಗಿ. ಅಲ್ಲಿ ಅವರು ಕಂಠದ ಮಟ್ಟಿಗೆ ತುಂಬಿಸಿದರು ಅಂತ. ಎಷ್ಟು ತುಂಬಿಸಬೇಕು ಅಂತ ಅವರು ಹೇಳಿರಲಿಲ್ಲ, ಆದರೆ ಅವರು ಕಂಠದ ಮಟ್ಟಿಗೆ ಅದನ್ನು ತುಂಬಿಸಿದರು. ಅಲ್ಲಿ ವಿಧೇಯತೆ ಆಗಿತ್ತು ಆ ಅದ್ಭುತ ನಡೀಲಿಕ್ಕೆ ಒಂದು ಕಾರಣ. ನಮ್ಮ ಜೀವಿತದಲ್ಲಿ ವಿಧೇಯರಾಗುವಾಗ ನಮ್ಮ ಜೀವಿತದಲ್ಲಿ ದೇವರು ಆ ಮಧುರವಾದ ದ್ರಾಕ್ಷಾರಸದ ಅನುಭವಕ್ಕೆ ನಮ್ಮನ್ನು ನಡೆಸ್ತಾನೆ. ವಿಧೇಯತೆ ನಾವು ಫ್ಯಾಮಿಲಿ ಲೈಫಿನ ಕುರಿತಾಗಿ ಹೇಳ್ತಾ ಬಂದಿದ್ದೇವೆ. ಅಂದರೆ ಇಬ್ಬರು ವಿಧೇಯರಾಗಿರಬೇಕು ಅಲ್ವಾ? ಎಫೆಸ ಪತ್ರಿಕೆಯಲ್ಲೂ, ಕೊಲೋಸ ಪತ್ರಿಕೆಯಲ್ಲೂ, ಪೇತ್ರನ ಪತ್ರಿಕೆಯಲ್ಲೂ ಕುಟುಂಬ ಜೀವಿತದ ಬಗ್ಗೆ ಪೇತ್ರನು ಪೌಲರು ಹೇಳುವಾಗ ಮೊದಲು ಹೇಳುವಂಥದ್ದು ಸ್ತ್ರೀಯರಿಗೆ, ಹೆಂಡತಿ ಅಂದರೆ ನಿಮ್ಮ ಗಂಡಂದರಿಗೆ ನೀವು ಅಧೀನರಾಗಿರಿ.
ಅಧೀನರಾಗಿ
ಅಲ್ಲಿ ವಿಧೇಯತೆ ಬಹಳ ಮುಖ್ಯ. ಲೋಕ ಕಂಡ ಅತಿ ಒಂದು ದೊಡ್ಡ ಮದುವೆ ಆಗಿತ್ತು ಇಂಗ್ಲೆಂಡ್ನ ಡಯಾನ ಮತ್ತು ಚಾರ್ಲ್ಸಿನ ಮದುವೆ. ಡಯಾನ ರಾಜಕುಮಾರಿ ಮತ್ತು ಚಾರ್ಲ್ಸಿನ ಮದುವೆ. ಆವಾಗ ಆ ಮದುವೆ ನಡೆದಾಗ ಮದುವೆ ನಡೆಸಿದಂತಹ ಪುರೋಹಿತನಿಗೆ ಡಯಾನ ಹೇಳಿದಳಂತೆ, ನಾವು ಪರಸ್ಪರ ಒಡಂಬಡಿಕೆಯ ಮಾತು ಹೇಳುವಾಗ ನಾನು ನಿನಗೆ ವಿಧೇಯನಾಗಿರುತ್ತೇನೆ ಎಂಬ ಮಾತನ್ನು ಹೇಳಬಾರ್ದು ಅಂತ. ಅದು ಹೇಳಿದರೆ ನಾನು ಹೇಳಲ್ಲ ಅಂತ. ಹಾಗೆ ಆ ಮಾತನ್ನು ಅವರು ಒಮಿಟ್ ಮಾಡಿ ಬಿಟ್ಟು ಬಿಟ್ಟೆ ಮದುವೆ ನಡೆಸಿದಂತೆ. ನಿಮಗೆ ಗೊತ್ತಿದೆಯೋ ಗೊತ್ತಿಲ್ಲ, ಕೆಲವು ವರ್ಷಗಳ ಹಿಂದೆ ಏನಾಯಿತು, ಅವಳು ಒಂದು ದೊಡ್ಡ ಆಕ್ಸಿಡೆಂಟ್ನಲ್ಲಿ ಸತ್ತು ಹೋದಾಗಿ ನಾವು ನೋಡ್ತಾ ಇದ್ದೇವೆ. ಅಂದರೆ ಇವತ್ತು ನಾನು ಹೇಳ್ತಾ ಬಂದದ್ದು, ಇವತ್ತು ಸ್ತ್ರೀಯರಿಗೆ ವಿಧೇಯರಾಗಲಿಕ್ಕೆ ಮನಸ್ಸಿಲ್ಲ. ವಿಧೇಯರಾಗುವುದು ಎಂಬುದಾಗಿ ಹೇಳಿದರೆ ಗಂಡ ಆಕೆಯನ್ನು ವಿಧೇಯತೆಗೆ ನಡೆಸುವಂಥದ್ದಲ್ಲ, ಅವಳು ಸ್ವಯಂವಾಗಿ ತನ್ನ ಗಂಡನಿಗೆ ವಿಧೇಯಳಾಗಬೇಕು. ಅಂದರೆ ಇವತ್ತು ಸಮಾನತೆಯ ಒಂದು ಕಾಲ, ಗಂಡ ಹೆಣ್ಣಿಗೂ ಗಂಡಿಗೂ ಸಮಾನತೆಯನ್ನು ಕಲ್ಪಿಸುವಂಥ ಒಂದು ಕಾಲ. ಬೈಬಲ್ ಅದಕ್ಕೇನು ತಪ್ಪಾಗಿ ಅರ್ಥ ಮಾಡಿಕೊಳ್ತಾ ಇಲ್ಲ. ಸ್ತ್ರೀಗೆ ಬೈಬಲ್ ಒಳ್ಳೆಯ ಸ್ಥಾನವನ್ನು ಕೊಡ್ತಾ ಇದೆ. ಆದರೆ ಒಂದು ಫ್ಯಾಮಿಲಿ, ಒಂದು ಇನ್ಸ್ಟಿಟ್ಯೂಷನ್ಗೆ ಬರುವಾಗ, ಅದರ ಆಡಳಿತ ಕ್ರಮಕ್ಕೆ ಬರುವಾಗ ಅಲ್ಲಿ ಗಂಡನು ತಲೆಯಾಗಿದ್ದಾನೆ. ಎಫೆಸ ಪತ್ರಿಕೆಯಲ್ಲಿ ಪೌಲ ಹೇಳ್ತಾ ಇದ್ದಾನೆ, ಪುರುಷನು ಸ್ತ್ರೀಗೆ, ಕ್ರಿಸ್ತನು ಸಭೆಗೆ ತಲೆಯಾಗಿರೋ ಪ್ರಕಾರ ಪ್ರತಿ ಪುರುಷನು ಸ್ತ್ರೀಯ ತಲೆಯಾಗಿದ್ದಾನೆ.
ತಲೆಗೆ
ಸ್ತ್ರೀಯ ತಲೆ ಗಂಡನಾಗಿದ್ದಾನೆ, ಗಂಡನ ತಲೆ ಕ್ರಿಸ್ತನಾಗಿದ್ದಾನೆ. ನೋಡಿ, ಎಲ್ಲರೂ ಒಂದೊಂದಕ್ಕೆ ಸಬ್ಮಿಸಿವ್ ಆಗಿರಬೇಕು, ಅಧೀನರಾಗಿರಬೇಕು. ಆ ಒಂದು ಆರ್ಡರ್ ನಮ್ಮ ಕುಟುಂಬ ಜೀವಿತಕ್ಕೆ ನಾವು ಬರಬೇಕು. ಅಲ್ಲದೆ ಏನು ಅಂದ ಮಾತ್ರಕ್ಕೆ ಅವಳು ಕೆಳಗೆ ಅವನು ಮೇಲೆ ಅಂತ ಭಾವನೆ ಅಲ್ಲ ಅಲ್ಲಿ. ಅದ ಕುಟುಂಬ ಜೀವಿತವನ್ನು ನಡೆಸಿಕೊಂಡು ಹೋಗುವುದಕ್ಕಾಗಿ ದೇವರು ಒಂದು ಫ್ಯಾಮಿಲಿ ಆರ್ಡರ್ ಇಟ್ಟಿದ್ದಾನೆ. ಅದು ಕೇವಲ ಸ್ತ್ರೀಯನ್ನು ಕೆಳಗೆ ಹಾಕುವುದು, ಪುರುಷರನ್ನು ಮೇಧಾವಿತಕ್ಕೆ ನಡೆಸುವುದು ಅಲ್ಲ. ಅದ ಕುಟುಂಬ ನಡೆಸಿ, ಈಗ ಒಂದು ಕಂಪನಿಯಲ್ಲಿ CEO ಇದ್ದಾರೆ, ಮತ್ತೆ ಏನಿದ್ದಾರೆ, ಮ್ಯಾನೇಜರ್ಸ್ ಇದ್ದಾರೆ, ಮತ್ತು ಕೆಲಸದವರು ಇದ್ದಾರೆ. ಯಾಕೆ? ಒಂದು ಆರ್ಡರ್ ಇದೆ. ಆವಾಗ ಮಾತ್ರ ಕಂಪನಿ ಎಲ್ಲ CEO ಆದರೆ ಏನಾಗ್ತದೆ?
ಸ್ಮೂತಾಗಿ
ಕಂಪನಿ ನಡೆಯಲ್ಲ ಅಲ್ಲಿ, ಒಂದೇ ದಿವಸ ನಡೆಯುತ್ತೆ. ಎಲ್ಲರೂ CEO ಆದರೆ ಕಂಪನಿ ಒಂದೇ ದಿವಸದಲ್ಲಿ ಕ್ಲೋಸ್ ಆಗ್ತದೆ.
ಒಂದೇ ದಿವಸ
ಯಾಕೆ ಆ ಆರ್ಡರ್? ಆ ಕಂಪನಿ ಸ್ಮೂತ್ ಆಗಿ ರನ್ ಆಗಲಿಕ್ಕೆ, ಅಲ್ಲದೆ ಏನು ಬೇರೆ ಯಾವುದಕ್ಕೂ ಅಲ್ಲ. ಅಂದ ಹಾಗೆ ಕುಟುಂಬದಲ್ಲೂ ಸಹ ಗಂಡ ತಲೆ ಆಗಿದ್ದಾನೆ, ಹೆಂಡತಿ ಅವನಿಗೆ ಸರಿಬೀಳುವ ಸಂಗಾತಿ ಆಗಿದ್ದಾಳೆ. ಅವರಿಬ್ಬರೂ ಸೇರಿಕೊಂಡು ಫ್ಯಾಮಿಲಿ ನಡೆಸಬೇಕು. ಅವಳಿಗೆ ಅಂದ ಮಾತ್ರಕ್ಕೆ ಅಭಿಪ್ರಾಯಗಳಿಲ್ಲ ಅಂತ ಅಲ್ಲ, ಅವಳು ಹೇಳುವ ಅಭಿಪ್ರಾಯವನ್ನು ಗಂಡ ಒಪ್ಪಿಕೊಳ್ಬೇಕು, ಅದು ಒಳ್ಳೆಯ ಅಭಿಪ್ರಾಯ ಆದರೆ ಅದನ್ನು ಸ್ವೀಕರಿಸಬೇಕು ಅಲ್ವಾ. ಈಗ ಅಬ್ರಹಾಮನ ಕುರಿತಾಗಿ ನಾವು ಹೇಳುವಾಗ ಅಬ್ರಹಾಮನ ಕೆಲವೊಮ್ಮೆ ಸಾರಳ ಹತ್ರ ಅಭಿಪ್ರಾಯ ಕೇಳ್ತಾ ಇದ್ದಳು ಅಲ್ವಾ. ಸಾರ ಹೇಳ್ತಾ ಇದ್ದಾಳ, ನೀನು ಅವಳು ತಗೊಂಡೋಗಿ ಬಿಡು ಅಂತ. ಆವಾಗ ಅಬ್ರಹಾಮ್ ಏನು ಮಾಡಿದ?
ಬಿಟ್ಟು
ಬಿಡ್ಬೇಡ. ಮತ್ತೆ ಹೇಳ್ತಾರೆ ಬಂದು ಸೇರಿಸು ಅಂತ ಹೇಳಿ ಸೇರಿಸ್ತಾ ಇದ್ದಾನೆ. ಅಂದ್ರೇನು, ಕೆಲವೊಮ್ಮೆ ಹೆಂಡತಿಯೊಟ್ಟಿಗೂ ನಾವು ಕೆಲವೊಂದು ಸಂಗತಿಗಳನ್ನು ಡಿಸ್ಕಸ್ ಮಾಡಬೇಕು, ಅವರ ಆಲೋಚನೆ ಅವರ ಅಭಿಪ್ರಾಯವನ್ನು ನಾವು ಸಂಗ್ರಹಿಸಬೇಕು. ಆವಾಗಲೇ ಕುಟುಂಬ ಜೀವಿತ. ಅಂದ ಮಾತ್ರಕ್ಕೆ ಅವಳು ಕೆಳಗೆ ನಾನು ಹೇಳೋದನ್ನೆಲ್ಲ ಕೇಳುವಂಥ, ನನಗೆ ನೀರು ತರಲಿಕ್ಕೆ, ನನ್ನನ್ನು ಸ್ನಾನ ಮಾಡಿಸ್ಲಿಕ್ಕೆ, ನನ್ನ ಬಟ್ಟೆ ಒಗಿಲಿಕ್ಕೆ, ನನ್ನ ಏನು ಮಕ್ಕಳನ್ನು ಸಾಕಲಿಕ್ಕೆ, ಮಕ್ಕಳನ್ನು ಹಿರಲಿಕ್ಕೆ, ಒಂದು ಕೆಲಸದ ಆಕೆ ಹಾಗೆ ಅಲ್ಲ ಆಕೆ ನೋಡಬೇಕಾದ್ದು. ಸ್ತ್ರೀಗೆ ಸಮಾಜದಲ್ಲಿ ಮತ್ತು ಕುಟುಂಬದಲ್ಲಿ ಒಳ್ಳೆಯ ಸ್ಥಾನ ಬೈಬಲ್ ಕೊಡ್ತಾ ಇದೆ. ಆದರೆ ಕುಟುಂಬ ಜೀವಿತಕ್ಕೆ ಬರುವಾಗ ಓರ್ಡರ್, ಗಂಡನು ಹೆಂಡತಿಯು ಗಂಡನಿಗೆ ಏನಾಗಬೇಕು, ವಿಧೇಯರಾಗಬೇಕು.
ಇದು
ಅಲ್ಲಿ ತಿರುಗಿ ಗಂಡಂದರು ಹೆಂಡತಿಯನ್ನು ಪ್ರೀತಿಸಬೇಕು, ಅವ್ರನ್ನ ಗೌರವಿಸು, ರೆಸ್ಪೆಕ್ಟ್ ದೆಮ್, ಅವ್ರನ್ನ ಗೌರವಿಸಬೇಕು. ಇದು ಪರಸ್ಪರ ಮಾಡಬೇಕು. ಇದು ಏನು ಒತ್ತಾಯಪೂರ್ವಕವಾಗಿ ಮಾಡಿಸುವಂಥದ್ದಲ್ಲ, ಅದು ವಿಲ್ಲಿಂಗ್ ಆಗಿ ಪ್ರೀತಿಯಿಂದ ನಾವು ಮಾಡಬೇಕು. ಆವಾಗ ಆ ಕುಟುಂಬದಲ್ಲಿ ಸಂತೋಷ ಅನುಭವಿಸಲಿಕ್ಕಾಗಿ ಸಾಧ್ಯ. ಕೊನೆಯದಾಗಿ ನಾವು 11ನೇ ವಚನಕ್ಕೆ ಬರುವಾಗ, ಯೇಸು ಈ ಮೊದಲ ಅದ್ಭುತವನ್ನು ಗಲೀಲಾಯದ ಕಾನಾ ಊರಿನಲ್ಲಿ ಮಾಡಿ ತನ್ನ ಮಹಿಮೆಯನ್ನು ತೋರ್ಪಡಿಸಿದನು.
ತೋರ್ಪಡಿಸಿ
ಅಂದರೆ ನಾಲ್ಕನೇದಾಗಿ ನಮ್ಮ ಕುಟುಂಬ ಜೀವಿತದಲ್ಲಿ ಸಮಸ್ಯೆಗೆ ಕಾರಣ the ಲ್ಯಾಕ್ನೆಸ್ ಆಫ್ ಗ್ಲೋರಿ, ಅಂದ್ರೇನು, ಮಹಿಮೆಯ ಕೊರತೆ. ನಮ್ಮ ಕುಟುಂಬವನ್ನು ದೇವರು ಉಂಟು ಮಾಡಿರುವಂಥದ್ದು, ನಮಗೊಂದು ಕುಟುಂಬ ಜೀವಿತ ಕೊಟ್ಟಿರುವಂಥದ್ದು ನಮಗೆ ಮಹಿಮೆಗಾಗಿ ಅಲ್ಲ, ದೇವರಿಗೆ ಮಹಿಮೆಗಾಗಿ. ಇದು ಎಲ್ಲ ಕುಟುಂಬದವರು ತಿಳ್ಕೊಳ್ಬೇಕು. ನಾವು ಕುಟುಂಬ ಆಗುವಾಗ, ಒಂದು ದೇವರು ಒಂದು ಸುಸ್ಥಿತಿಗೆ ನಮ್ಮನ್ನು ನಡೆಸುವಾಗ, ನಾವು ಸ್ವಲ್ಪ ಅಭಿವೃದ್ಧಿ ಆಗುವಾಗ ಮತ್ತೆ ನಮ್ಮ ಕುಟುಂಬದಿಂದ ನಮಗೆ ಮಹಿಮೆಯನ್ನು ನಾವು ಹೊಂದಿಕೊಳ್ಳಿಕ್ಕೆ ಶ್ರಮಿಸ್ತೇವೆ. ಹಾಗಾಗಬಾರ್ದು. ದೇವರಿಗೆ ಅದರಲ್ಲಿ ಈ ಕಾನಾ ಊರಿನ ಮದುವೆ ನಡೆದಾಗ ಯಾರಿಗೆ ಮಹಿಮೆ ಆಯಿತು? ಅಲ್ಲೇ ಅವರ ಅಪಮಾನ ನೀಗಿತ್ತು ಸರಿ, ಅಲ್ಲಿನ ಕೊರತೆ ದೇವರು ನೀಗಿದ. ಆದರೆ ಅವೆಲ್ಲವುಗಳಿಂದ ಅಲ್ಟರ್ನೇಟಿವ್ ಆಗಿ ಅದರ ಏನು ಗುಣ ಯಾರಿಗೂ ಹೋಯಿತು?
ದೇವರಿಗೆ. ದೇವರಿಗೆ.
ಅದರ ಸಂಪೂರ್ಣ ಬಹುಮಾನ ಗೌರವ ಯಾರಿಗೆ?
ಕ್ರೆಡಿಟ್
ದೇವರಿಗೆ ಸಿಕ್ತು.
ದೇವರಿಗೆ.
ಇದು ನಮ್ಮನ್ನು ದೇವರು ಅಭಿವೃದ್ಧಿಪಡಿಸ್ತಾನೆ, ನಮ್ಮನ್ನು ಅಪಮಾನದಿಂದ ದೇವರು ಕಾಪಾಡ್ತಾನೆ, ರೋಗದಿಂದ ಗುಣಪಡಿಸ್ತಾನೆ, ನಮ್ಮ ಕುಟುಂಬ ಜೀವಿತದಲ್ಲಿ ದೇವರು ನಮ್ಮನ್ನು ಅಭಿವೃದ್ಧಿಗೆ ತರ್ತಾನೆ, ಎಲ್ಲ ಮಾಡ್ತಾನೆ. ಆದರೆ ಎಲ್ಲವುಗಳಿಗೂ ಮಹಿಮೆ ದೇವರಿಗೆ ನಾವು ಕೊಡಬೇಕು. ಅಂದರೆ ಈ ಲೋಕದಲ್ಲಿ ದೇವರ ಮಹಿಮೆಗಾಗಿ ದೇವರು ಕುಟುಂಬ ಜೀವಿತವನ್ನು ಕೊಟ್ಟಿದ್ದಾನೆ. ಅನೇಕರ ಕುಟುಂಬ ಜೀವಿತದಲ್ಲಿ ದೇವರಿಗೆ ಮಹಿಮೆ ಕೊರತೆ ಆಗುವುದೇ ಅನೇಕ ಕುಟುಂಬ ಜೀವಿತದಲ್ಲಿ ಸಮಸ್ಯೆಗೆ ಕಾರಣ. ಅದರಿಂದ ನಾನು 4 ಕೊರತೆಗಳನ್ನು ಹೇಳಿದೆ. ಈ 4 ಕೊರತೆಗಳನ್ನು ನಮ್ಮ ಕುಟುಂಬಗಳಿಂದ ನಾವು ಪರಿಹರಿಸುವಾಗ ದೇವರು ನಮ್ಮ ಜೀವಿತದಲ್ಲಿ ಆ ಹೊಸ ದ್ರಾಕ್ಷಾರಸದ ಸಂತೋಷದ ಸಮೃದ್ಧಿಯ ಆ ಒಂದು ಅಭಿವೃದ್ಧಿಯ ಜೀವಿತಕ್ಕೆ ನಮ್ಮನ್ನು ನಡೆಸಲಿಕ್ಕೆ ಶಕ್ತನಾಗಿದ್ದಾನೆ. ಹೀಗೆ ಯೇಸು ಕ್ರಿಸ್ತನು ಆ ಕಾನಾ ಊರಿನಲ್ಲಿ ತನ್ನ ಮೊದಲ ಮಹಿಮೆಯನ್ನು ತೋರ್ಪಡಿಸಿ ಆ ಮನೆಯಲ್ಲಿ ತಾನು ಮಹಿಮೆಯನ್ನು ಹೊಂದಿದ. ಅನಂತರ ನಾವು ಕೆಳಗೆ ಓದುವಾಗ ಆತನು ಘಟ್ಟ ಹಿಡಿದು ತನ್ನ ಶಿಷ್ಯರೊಂದಿಗೆ ಕಫರ್ನಹೋಮಿಗೆ ಹೋಗ್ತಾ ಇದ್ದಾನೆ. ಈಗ ಆ ಒಂದು ಮನೆಯ ಅಪಮಾನವನ್ನು ನೀಗಿಸುವುದಕ್ಕಾಗಿಯೇ ಯೇಸುಕ್ರಿಸ್ತನು ಅಷ್ಟು ದೂರ ಯೂದಾಯ ಪ್ರಾಂತ್ಯದಿಂದ ನಡೆದು ಗಲೀಲಾಯ ಪ್ರಾಂತ್ಯಕ್ಕೆ ಬಂದು ಆ ಮದುವೆಯನ್ನು ಅಟೆಂಡ್ ಆಗಿ ಆತನು ಕಫರ್ನಹೋಮಿನಲ್ಲಿ ಹೋಗಿ ಸ್ವಲ್ಪ ದಿವಸ ಇದ್ದು ಮತ್ತೆ ತಿರುಗಿ ಆತನು ಯೂದಾಯಕ್ಕೆ ಬರ್ತಾ ಇದ್ದಾನೆ. ಆ ಗಲೀಲಾಯದಲ್ಲಿ ಯೇಸು ಸ್ವಾಮಿ ಒಂದೇ ಒಂದು ಅದ್ಭುತ ಮಾಡಿದ್ದು ತನ್ನ ಪ್ರಾರಂಭದ ಸಮಯದಲ್ಲಿ. ಆ ಒಂದು ಅದ್ಭುತಕ್ಕಾಗಿ ಯೇಸುಕ್ರಿಸ್ತನು ಇಷ್ಟು ದೂರ ಬಂದು ಆ ಮದುವೆ ಅಟೆಂಡ್ ಆಗಿ ಆ ಅದ್ಭುತವನ್ನು ತಾನು ಮಾಡಿ ತಾನು ಹೋಗ್ತಾ ಇರುವಂಥದ್ದು.
ಪ್ರಿಯ ವೀಕ್ಷಕರೇ, ಕಾನಾವೂರಿನ ಮದುವೆಯಿಂದ ದೇವಸೇವಕರು ಒಂದು ಕುಟುಂಬ ಜೀವಿತಕ್ಕೆ ಒಳ್ಳೆಯ ಒಂದು 4 ಪಾಯಿಂಟ್ಗಳನ್ನು ಕೊಟ್ಟು ಅದು ನಮ್ಮ ಜೀವಿತದಲ್ಲಿ ನಾವು ಅಳವಡಿಸಿ ದೇವರ ಮಹಿಮೆಗಾಗಿ ನಮ್ಮ ಕುಟುಂಬ ಜೀವಿತವನ್ನು ನಡೆಸುವಂತಾಗಿ ಹೇಳುತ್ತಾ ನಾವು ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸಲಿಕ್ಕೆ ಬಯಸ್ತೇವೆ. ನಮ್ಮ ಮಧ್ಯದಲ್ಲಿ aasare TVಯಲ್ಲಿ ಬಂದು ಯೇಸು ಕ್ರಿಸ್ತನ ಜೀವನ ಚರಿತ್ರೆಯನ್ನು ಬಹಳ ವಿಸ್ತಾರವಾಗಿ ಕ್ರಮಬದ್ಧವಾಗಿ ಕಲಿಸುತ್ತಿರುವಂಥ ದೇವಸೇವಕರಿಗೆ aasare TV ಪರವಾದಂಥ ವಂದನೆಗಳು. ಅಷ್ಟೇ, ಪ್ರೈಸ್ ಲಾರ್ಡ್. ಇನ್ನೊಂದು ಕಾರ್ಯಕ್ರಮದಲ್ಲಿ ಬರುವವರೆಗೆ ನಿಮ್ಮ ನೆಚ್ಚಿನ aasare TVಯನ್ನು ವೀಕ್ಷಿಸ್ತಾ ಇರಿ. ವಂದನೆಗಳು.